ಹಿಂದೂಸ್ತಾನದಲ್ಲಿ ಹಿಂದೂ ಧರ್ಮ ಉಳಿದ. ನಮ್ಮಂತವ್ರು ಅಲ್ಲಿ ಅಂದ್ರೆ ಇಲ್ಲಿ ಮನ್ಯಾಗ ಸೇರಿರ್ತೀವಿ ನಾವು. ಹೇಡಿಗಳಿಂದ ಹಿಂದೂಸ್ತಾನ ಉಳಿದಿಲ್ಲ. ಮತ್ತೆ ಹೆಸರು ಹೇಡಿಗಳದ ಯಾವನೂ ತಗೊಳಂಗಿಲ್ಲ, ಇದು ಗೊತ್ತಿಲ್ಲ. ಯಾರೇ ಓಡ್ ಹೋದವ್ರ ಹೆಸರಿಡ್ತಾರೆ ಮಕ್ಕಳಿಗೆ? ಯಾರೇ ದುರ್ಯೋಧನ, ದುಶ್ಯಾಸನ, ಶಕುನಿ ಇಂಥವ್ರ ಹೆಸರಿಡಂಗಿಲ್ಲ. ರಾಮ, ಭೀಮ, ಅಭಿಮನ್ಯು, ಕಾರ್ತವೀರ್ಯಾರ್ಜುನ, ಪರಶುರಾಮ ಇಂಥ ಶೂರವೀರರ ಹೆಸರನ್ನು ಇಡ್ತೀವಿ ನಾವು. ಅದಕ್ಕಾಗಿ ನಾವು ಎರಡನ್ನ ಬಹಳ ಮರ್ಕೋತ ಬಂದಿದ್ದೀವಿ. ಒಂದು ಬ್ರಾಹ್ಮ ತೇಜ, ಬ್ರಹ್ಮ ತೇಜ, ಎರಡನೆಯದು ಕ್ಷಾತ್ರ ತೇಜ. ಇವೆರಡೂ ಮರ್ತದೀವಿ. ಮೊಟ್ಟ ಮೊದಲನೇದಂದ್ರ ಇಲ್ಲ, ಹೆಸರಿಗೆ ಸನ್ಯಾಸಿ ಆದ್ರೂ ಉಪಯೋಗ ಇಲ್ಲ. ತನ್ನ ತಪಸ್ಸಿನ ಶಕ್ತಿಯಿಂದ ರಾಷ್ಟ್ರ ರಕ್ಷಣಾ ಮಾಡಬೇಕು, ಅವನಿಗೆ ಸನ್ಯಾಸಿ ಅಂತ ಕರೀತಾರೆ. ಯಜ್ಜಾಗ್ರತೋ ದೂರ ಮುದೈತು ದೈವಂ ದೂರಂಗಮಾಂ ಜ್ಯೋತಿಷಾಂ ಜ್ಯೋತಿರೇಕಂ ತನ್ಮೇ ಮನಃಶಿವ ಸಂಕಲ್ಪಮಸ್ತು. ಬರೇ ಒಂದು ಶಿವ ಸಂಕಲ್ಪದಿಂದ, ಒಬ್ಬ ಸನ್ಯಾಸಿಯ ಸಂಕಲ್ಪದಿಂದ, ಒಬ್ಬ ಸಮರ್ಥ ರಾಮದಾಸ ಅನ್ನುವ ಸನ್ಯಾಸಿಯ ಸಂಕಲ್ಪದಿಂದ ಭಾರತ ದೇಶ ಹಿಂದೂಸ್ತಾನ ಆಯಿತು. ಶಿವಾಜಿಯ ಸಂಕಲ್ಪವನ್ನು ಪೂರ್ಣ ಮಾಡಿದ. ಒಬ್ಬ ವಿದ್ಯಾರಣ್ಯ ಅನ್ನುವಂಥ ಸನ್ಯಾಸಿಯ ಸಂಕಲ್ಪದಿಂದ ವಿಜಯನಗರ ಸಾಮ್ರಾಜ್ಯ ಜಗತ್ತಿನಲ್ಲಿ ವಿಶ್ವವಿಖ್ಯಾತವಾಯಿತು. ಈಗಾದರೂ ಕೂಡ ಸನ್ಯಾಸಿಗಳೇ ಸಂಕಲ್ಪ ಮಾಡಬೇಕಾಗಿದೆ. ವಾದ ವರ್ಷನ ಎಪ್ಪತ್ತು ಕೋಟಿ ಜನ ಕುಂಭಮೇಳಕ್ಕೆ ಬಂದು ಮೂವತ್ ನಲವತ್ತು ಲಕ್ಷ ಜನ ಸನ್ಯಾಸಿಗಳೆಲ್ಲರೂ ಕೂಡಿ ನಾವೆಲ್ಲರೂ ಹಿಂದೂಸ್ತಾನವನ್ನು ರಕ್ಷಣಾ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿದ್ರು. ಪ್ರಯಾಗ ರಾಜದ ಆ ಶುಭವಾದಂತಹ ಪುಣ್ಯ ಗಂಗೆ, ಯಮುನೆ, ಸರಸ್ವತಿಯರ ಜಲವನ್ನ ತೆಗೆದುಕೊಂಡು ಸಂಕಲ್ಪ ಮಾಡಿದ್ರು. ಆದ್ದರಿಂದ ನಾವೆಲ್ಲರೂ ಕೂಡ ಬ್ರಹ್ಮ ಪರಂಪರೆಯನ್ನು ಮರಿಬಾರದು, ಅಂದ್ರೆ ಜ್ಞಾನದ ಪರಂಪರೆ ಮರಿಬಾರದು. ಹಿಂದೂಗಳದಿ ಅಂದ್ರೆ ಓಂ ಸಹನಾವತು ಅಲ್ಲ ಕಡೆ ಬರ್ಬೇಕು ನಮಗ ಅರ್ಥ ಹಿಂದಾಗಡೆ ಗುರುಗಳ ಕಡೆ ಹೋಗಿ ತಿಳ್ಕೊಳ್ಳು. ಓಂ ಭದ್ರಂ ಕರ್ಣೇಭಿ ಅನ್ನುವಂಥ ಮಂತ್ರ ಬರ್ಬೇಕು. ಅನ್ನಪೂರ್ಣೆ ಸದಾಪೂರ್ಣೆ ಅನ್ನುವಂಥ ಊಟದ ಮಂತ್ರ ಬರ್ಬೇಕು. ಆ ಬಳಿಕ ಓಂ ಸ್ವಸ್ತಿ ಪ್ರಜಾ ಕೂಡ ನಾವು ಮತ್ತೆ ನಾವು ಕುರುಬರು, ನಾವು ಲಿಂಗಾಯತರು, ನಾವು ಜಾಡರು, ನಾವು ಅವರು ಅಲ್ಲಪ್ಪ. ನಿಮ್ಮ ಶರೀರದಲ್ಲಿ ಹರಿತಾ ಇರುವಂಥದ್ದು ವ್ಯಾಸ ಮಹರ್ಷಿಯ ರಕ್ತ ಅನ್ನೋದನ್ನು ಮರಿಬೇಡ. ಇದು ಋಷಿ ಸಂತಾನ. ಈ ದೇಶವನ್ನ ಕಟ್ಟಿದಂಥವ್ರು ಹುಚ್ಚರಲ್ಲ, ಈ ದೇಶವನ್ನ ಕಟ್ಟಿದಂಥವ್ರು ಬುದ್ಧಿಗೇಡಿಗಳಲ್ಲ, ಮೂರ್ಖರಲ್ಲ, ಆಲಸಿಗಳಲ್ಲ. ಈ ದೇಶವನ್ನು ಕಟ್ಟಿದಂಥವರು ಅತ್ಯಂತ ಪ್ರಬುದ್ಧರಾಗಿದ್ದು, ಇಡೀ ಜಗತ್ತಿನ ಕಣ್ಣು ತೆಗೆಯಲಾರದ ಕಾಲದೊಳಗ ಭಾರತ ದೇಶದಲ್ಲಿ ಅತ್ಯಂತ ಪ್ರಖರವಾಗಿ ಜ್ಞಾನದ ಸೂರ್ಯ ಜಗ ಜಗಾಯಮಾನವಾಗಿ ಉದಯಿಸಿದ್ದ ಅಂತಹ ದೇಶ ನಮ್ಮದು.
ಜ್ಞಾನದ ಪರಂಪರೆಯನ್ನು ಮರಿ ಕಷ್ಟದಲ್ಲಿ ಇರಂಥವರನ್ನ, ದುಃಖದೊಳಗಿರಂಥವರನ್ನ ಯಾರ ಮ್ಯಾಲ ಎತ್ತಾರಲ್ಲ ಅವರಿಗೆ ಕ್ಷತ್ರಿಯರು ಅಂತ ಕರೀತಾರೆ. ಶೂರತನ ಬೇಕಾಗ್ತೈತಿ. ಶತೇಶು ಜಾಯತೆ ಶೂರಃ, ಹಿಂದಿನ ಕಾಲದಾಗ ಹೇಳಿದ್ರು. ನೂರು ಮಂದಿಯಲ್ಲಿ ಒಬ್ಬ ಶೂರ ಇರ್ತಾನ, ಎಲ್ಲಾರು ಶೂರ ಇರಂಗಿಲ್ಲ. ಅಂಜಬುರ್ಕ್ ಮಂದಿ ಬಾಳ ತುಸು ಬೇಲ್ಯಾಗ ಸರ್ ಅಂತಂದ್ರೆ ಈ ಕಡೆ ಹೋಗವ್ರು ಇವರು. ಇಂಥವರಿಂದ ಹಿಂದೂ ಧರ್ಮದ ರಕ್ಷಣೆ ಆಗಂಗಿಲ್ಲ. ಶತೇಶು ಜಾಯತೆ ಶೂರಃ, ಶೂರತನ ಕಲಿಸ್ಬೇಕು ಮಕ್ಕಳಿಗೆ, ಹೋರಾಟದ ಮನೋಭಾವನೆ ಕಲಿಸ್ಬೇಕು. ಆದ್ರೆ ನಮ್ಮದೇನಾಗೈತಿ ಇವತ್ತು? ಹೋರಾಟದ ಮನೋಭಾವನೆ ಕಡಿಮೆ ಆಗ್ಕೋತ ಬಂದ್ರೆ, ಏ ಬಡದಾಡ್ಲಪ್ಪ ಮಂದಿ ಬಡದಾಡ್ಲಿ, ನಾವು ಮನ್ಯಾಗ ಆರಾಮಿರೋಣ. ಹಿಂಗಾದ್ರೆ ನಮ್ಮ ಧರ್ಮ ಉಳಿಯಂಗಿಲ್ಲ. ಒಂದು ಹಾವು ಬಂದ್ರೆ ಬಡಿಲಾಕ್ ಬಿಡಿಗಿಲ್ಲ ನಮ್ಮ ಮನ್ಯಾಗ. ಅಂತ ಹಿಂದೂಗಳು ಮನ್ಯಾಗ ಬೇಕು ಬೇಡ ಶಸ್ತ್ರಾಸ್ತ್ರಗಳು. ಏನು ಎದರ ಸಲುವಾಗಿ ಎಲ್ಲ ಆತ್ಮರಕ್ಷಣೆಗಾಗಿ ಶಸ್ತ್ರಾಸ್ತ್ರಗಳನ್ನು ಮನೆಯಲ್ಲಿ ಇಡಲೇಬೇಕು ಎಲ್ಲ ಹಿಂದೂಗಳು. ಯಾಕೆ ಅಂದ್ರ ಅದು ನಮ್ಮ ಧರ್ಮಬದ್ಧವಾದಂತಹ ನಿಯಮ. ಆಯುಧ ಪೂಜಾ ಅಂತ ವಿಜಯದಶಮಿಯಲ್ಲಿ ಹಿರಿಯರು ಮಾಡಿರ್ತಾರ. ಅಂದ್ರೆ ಏನ್ ಮಾಡೋದು, ಎಲ್ಲ ಜಂಗ್ ಹತ್ತಿ ಹೋಗ್ಯಾವ. ಒಂದು ಕುರಿಪು ಸಹಿತಿಲ್ಲ ನಮ್ಮ ಮನ್ಯಾಗ. ಹುಲ್ಲ ಕೊಯ್ಲಾಕ ಹೋಗುದಿಲ್ಲ, ಕುರಿಪು ಎಲ್ಲಿದ ಬರ್ತೈತಿ, ಕುಡಿಗೆಲ್ ಎಲ್ಲಿದ ಬರ್ತೈತಿ. ಅದಕ್ಕ ನಾವು ಆಯುಧ ರಹಿತರಾದಂತಹ ನಿಶಸ್ತ್ರರಾದಂತಹ ಹಿಂದೂಗಳಾಗಬಾರದು. ನಮ್ಮ ರಕ್ಷಣೆಗಾಗಿ, ಕ್ಷಾತ್ರ ಪರಂಪರೆಯ ರಕ್ಷಣೆಗಾಗಿ ನಾವೆಲ್ಲರೂ ಅತ್ಯಂತ ಯೋಗ್ಯ ರೀತಿಯ ಒಳಗ, ಹಿರಿಯರು ಹೇಳಿದ ರೀತಿಯ ಒಳಗ, ಮಹಾರಾಣಾ ಪ್ರತಾಪ ತೋರಿದ ದಾರಿಯಲ್ಲಿ, ಛತ್ರಪತಿ ಶಿವಾಜಿ ಮಹಾರಾಜರು ಹಾಕಿಕೊಟ್ಟ ಪದ್ಧತಿಯಲ್ಲಿ, ಅಷ್ಟೇ ಅಲ್ಲದೆ ನಮ್ಮ ಆದಿ ಪುರುಷ ಮಹಾನ್ ಯೋಧ ಯಾರಂದ್ರ ವಿಜಯ ಶಂಖವನ್ನ ಮೊಳಗಿಸಿದಂಥ ಆಂಜನೇಯ ಹನುಮಂತ ನಮ್ಮ ಮೊಟ್ಟ ಮೊದಲನೇ ಯೋಧ. ಭಾರತ ದೇಶದ ಆದರ್ಶ ಯಾರು ಅಂದ್ರ ಹನುಮಂತ. ಗದಾ ಹಿಡ್ದ ನಿತ್ತಾನವ. ತಾಲೀಮ್ ತೆಗೀರಿ, ಗರಡಿ ಮನೆಗೆ ಹೋಗ್ರಿ, ಡಿಪ್ಸ್ ತೆಗೀರಿ, ಊಟ ಬಸಿ ತೆಗೀರಿ, ಚಕ್ರ ತಾಲೀಮ್ ಮಾಡ್ರಿ, ಎಲ್ಲಾ ರೀತಿಯ ತಾಲೀಮ್ ಮಾಡ್ರಿ, ಬಾವ್ಯಾಗ ಈಸಾಡ್ರಿ, ಹೊಳಾಗ ಜಳಕ ಮಾಡ್ರಿ, ಹಳದಾಗ ಸ್ನಾನ ಮಾಡ್ರಿ. ಆದ್ರೆ ನೀವೆಲ್ಲರೂ ಹಿಂದೂಗಳಾಗಿರಿ. ಮೊದಲು ನಿಮ್ಮ ಶರೀರ ಗಟ್ಟಿ ಮುಟ್ಟಾಗಿರ್ಲಿ, ಆ ಬಳಿಕ ನಿಮ್ಮ ಮನಸ್ಸು ಗಟ್ಟಿ ಮುಟ್ಟಾಗಿರ್ಲಿ. ಮುಂದೆ ನಾವೇನಾದರೂ ವಿಚಾರ ಮಾಡುವುದಾದ್ರೆ ಹಿಂದೂ ಧರ್ಮದ ಆಧ್ಯಾತ್ಮಿಕ ಗ್ರಂಥಗಳನ್ನು ಕುರಿತು ವಿಚಾರ ಮಾಡ್ಲಾಕ ಬರ್ತದೆ. ಮೊದಲು ನಮ್ಮ ಶರೀರ ಪಳ್ಳದವು ಇಡ್ಲಿ ವಡ ಅವು ಇವು ತಿಂದೆಲ್ಲ ಸಿಕ್ಕಾಪಟ್ಟೆ ದಪ್ಪಾಗಿ ಶರೀರದಾಗ ತಾಕತ್ತಿಲ್ಲ ಏನಿಲ್ಲ, ಗೋಳು ಚುಮ್ಮರಿ ಚೀಲ ಆದಂಗ ಆಗಿದೀವಿ. ಇನ್ ನಾವ್ಯಾಂಗ ಭೀಮಾಗವರು, ನಾವ್ಯಾಂಗ ಅಭಿಮನ್ಯುವನಂಗ ಚಕ್ರವ್ಯೂಹವನ್ನು ಪ್ರವೇಶ ಮಾಡೋರು ಆಗುವುದಿಲ್ಲ. ಆದ್ದರಿಂದ ಆ ರೀತಿಯಾಗಿ ನಮ್ಮ ಹಿಂದೂ ಸಮಾಜ ಬೆಳಿಬೇಕು.
ಈ ದೇಶವನ್ನ ಕಟ್ಟಿದ್ದು ಮಾಡಿದ್ದು ಯಾರಪ್ಪ ಅಂದ್ರೆ ನಾವೆಲ್ಲರೂ, ನಮ್ಮ ಪೂರ್ವಜರು. ಇನ್ನು ಮುಂದಾದ್ರೂ ಉಳಿಸ್ಕೊಂಡು ಹೋಗೋದು ಬಹಳ ದೊಡ್ಡ ಜವಾಬ್ದಾರಿ ಐತಿ. ಬರೇ ಪುಸ್ತಕದಾಗ ಗ್ರಂಥ ಉಳಿದ್ರೆ ಏನು ಉಪಯೋಗ ಆಗೋದಿಲ್ಲ, ಪುಸ್ತಕದಾಗ ಚರಿತ್ರೆ ಉಳಿದ್ರೆ ಏನು ಉಪಯೋಗ ಆಗಂಗಿಲ್ಲ. ತಲ್ಯಾಗ ಉಳಿಬೇಕಾಗತ್ತಲ್ಲ ಸ್ವಲ್ಪ. ಸಿದ್ದೇಶ್ವರಪ್ಪಗಳು ನಮಗೆ ಹೇಳ್ತಾ ಇದ್ರು, ನೋಡಪ್ಪ ಪುಸ್ತಕದಾಗ ವಿದ್ಯೆ ಇತ್ತಂದ್ರ ಅದ ನಿನ್ನ ವಿದ್ಯೆ ಅಲ್ಲದು, ಯಾವಾಗ ನಿನ್ನ ಮಸ್ತಕಕ್ಕೆ ಬರ್ತೈತಿ, ಮಸ್ತಕಕ್ಕೆ ಇದ್ದದ್ದು ನಿನ್ನ ಆಚರಣೆಯಲ್ಲಿ ಬರ್ತೈತ್ಲ, ಅವಾಗ ನೀವೊಬ್ಬ ನಿಜವಾಗಿಯೂ ಋಷಿ ಪಥಗಾಮಿ ಆಗ್ತಿ ಅಂತ ಹೇಳ್ತಾ ಇದ್ರು. ಜೀವನದಾಗ ಬರ್ಬೇಕಲ್ಲ. ಆ ರೀತಿಯಾಗಿ ನಾವೆಲ್ಲರೂ ಮಹಾತ್ಮರು ತೋರಿದಂತಹ ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತಾ, ಸಮಯ ಬಹಳ ಆಗೈತಿ, ಆದ್ರೂ ತಾವೆಲ್ಲ ಕುಂತರಿ. ಇಂತು ಸುಮಂದಿ ಹಿಂದೂ ಸಮಾವೇಶ ಅಂತ ಹೇಳಿ ಎಲ್ಲ ಮುಂಜಾನೆ ರ್ಯಾಲಿ ಅದು ಇದು ಮಾಡಿ ಜೆಂಡಾ ಹಾರಿಸಿ ಕುಣಿದಾಡಿ ಮಾಡಿ ಹೋಗೈತಿ, ಹೋಗ್ಲಿ. ಆದ್ರೂ ಕೂಡ ಈ ಸಂದೇಶ ಎಲ್ಲರಿಗೂ ಮುಟ್ಟಬೇಕು. ನಾವು ಜಾಗೃತ ಆಗೋಣಲ್ಲ. ಯಾರ ಮನ್ಯಾಗರೆ ಶಿವಾಜಿ ಹುಟ್ಟೋದು ಬೇಡ, ನಾವ ಶಿವಾಜಿ ಆಗಿಬಿಡೋದು. ಯಾವರೇ ರಾಣಾ ಪ್ರತಾಪ ಆಗೋದು ಬೇಡ, ನಾವ ರಾಣಾ ಪ್ರತಾಪನಂಗ ಹೋರಾಟ ಮಾಡೋಣಲ್ಲ. ಇನ್ನೊಂದು ನಿಮ್ಗೆ ಹೇಳಲೇಬೇಕು ಈ ಸಮಾವೇಶದಲ್ಲಿ ಅತಿ ಅವಶ್ಯವಾಗಿ, ಗುರು ಗೋವಿಂದ ಸಿಂಗ್ರ ಮಕ್ಕಳು ಜೋರಾವರ್ ಸಿಂಗ್ ಮತ್ತು ಫತೇಹ್ ಸಿಂಗ್, ಆರು ವರ್ಷ ಒಬ್ಬನಿಗೆ, ಒಂಬತ್ತು ವರ್ಷ ಒಬ್ಬನಿಗೆ ಜೀವಂತವಾಗಿ ಅವರನ್ನ ಗ್ವಾಡ್ಯಾಗ ಹಾಕಿ ಕಟ್ಟಿದವ ಔರಂಗಜೇಬ. ಎದರ ಸಲುವಾಗಿ? ಇಸ್ಲಾಂ ಕಬೂಲ್ ಕರ್ಲೋ ಅಂತ ಹೇಳಿ. ನೀ ಮತಾಂತರ ಆಗು, ನೀನು ನಮ್ಮ ಧರ್ಮ ಸ್ವೀಕಾರ ಮಾಡು ಅಂತ ಆರು ವರ್ಷ ಒಂಬತ್ತು ವರ್ಷದ ಹುಡುಗರಿಗೆ ಕೇಳಿದ್ರ ಆ ಮಕ್ಕಳು ಏನ್ ಹೇಳಿದ್ರು ಅಂದ್ರ, ನಾನು ಹುಟ್ಟಿದ್ದು ಶಿಖನಾಗಿ, ನನ್ನ ತಲೆಯಲ್ಲಿರುವಂತಹ ಶಿಖಾ ಶಿಖರ ಶಿಖಾದ ನನ್ನ ತಲೆ ಮೇಲೆ ಏನ್ ಪೇಟ ಐತ್ಲಾ, ಇದು ನಮ್ಮ ಹತ್ತು ಮಂದಿ ಗುರುಗಳು ನಮಗೆ ತಲೆ ಮೇಲೆ ತೊಡಸ್ಯಾರ, ಇದನ್ನ ಧರ್ಮದ ರಕ್ಷಾ ಕವಚ ಅಂತ ತಿಳ್ಕೊಂಡು. ಆದ್ದರಿಂದ ನಾನು ಶಿಖನಾಗೇ ಅಜರಾಮರನಾಗುತ್ತೇನೆ ಹೊರತು ಇಸ್ಲಾಂ ಒಪ್ಪುವುದಿಲ್ಲ ಅಂತ ತಿಳ್ಕೊಂಡು ಆರು ವರ್ಷ ಒಂಬತ್ತು ವರ್ಷದ ಹುಡುಗರು ಹೇಳ್ಬೇಕಂದ್ರ ನಮಗೆ ಯಾಕೆ ಹಂಗ ಅನಿಸಬಾರದು? ನಮ್ಮ ರಕ್ತ ನಮ್ಮ ರಕ್ತ ತಣ್ಣಗಾಗ್ಯಾವ, ಫ್ರಿಜ್ನಾಗ ಇಟ್ಟಂಗಾಗ್ಯಾವ. ಆದ್ದರಿಂದ ಇಂಥ ಸಮಾವೇಶಗಳು ಹೇಳಿದ್ರಲ್ಲ ಮ್ಯಾಲ ಮ್ಯಾಲ ನಡೀತಾ ಇರಬೇಕು. ಈಗಟ್ಟ ನಾವು ಹೇಳಿದೆವು, ನಮಗೂ ಒಂದ ಏನೋ ಹೇಳಬೇಕಿತ್ತು ಹೇಳಿದ್ವಿ. ರವೀಂದ್ರಜಿ ಅವರು ಬಹಳ ಸವಿಸ್ತಾರವಾಗಿ ಎಲ್ಲವನ್ನೇ ಹೇಳಿದ್ರು. ಇಟ್ಟು ಹೇಳ್ರು ಇನ್ನ ಮಂದಿ ಹೇಳವಲ್ದ. ಎಷ್ಟೋ ಸಮಾವೇಶ ಆಗ್ಯಾವ, ಏನಾಗ್ಯಾವ, ಆದ್ರೂ ಕೂಡ ಮತ್ ಎಲೆಕ್ಷನ್ ಬಂತು ಅಂದ್ರ ಯಾವನ ಮೈಯಾಗ ಹಸರ್ ರಕ್ತ ಹರಿತಿರ್ತೈತೆ ಅವ್ ಓಟ್ ಹಾಕ್ತಿರ ನಾಚಿಕೆ ಬರ್ಬೇಕು ಹಿಂದೂ ಸಮಾಜ.
ಕೇಸರಿ ಧ್ವಜವನ್ನು ಯಾವ ಹಿಡ್ದಾನ ಅವಾಗ ಓಟ್ ಹಾಕದ, ಅವಾಗ ಹಿಂದೂಸ್ತಾನ ಉಳಿತದ. ಈಗಿನ ಕಾಲದೊಳಗ ಪ್ರಜಾಪ್ರಭುತ್ವ ಅದ, ಮೊದಲಿನ ಕಾಲದಲ್ಲಿ ರಾಜಪ್ರಭುತ್ವ ಇತ್ತು. ಆಗ ರಾಜ ಶಾಸನ ಮಾಡ್ತಿದ್ರು, ಈಗ ಪ್ರಜೆಗಳೇ ಶಾಸನ ಮಾಡ್ತಾರ. ನಾವೆಲ್ಲಾ ಟ್ಯಾಕ್ಸ್ ಕಟ್ಟಿ ಒಂದು ಸೂಜಿ ಮಳೆ ಖರೀದಿ ಮಾಡಿದ್ರು ಟ್ಯಾಕ್ಸ್ ಕಟ್ತೀವಿ. ಎಲ್ಲಾ ಸಂಪತ್ತು ನಲವತ್ತು ಲಕ್ಷ ಕೋಟಿ ಬಜೆಟ್ ಅದ ಭಾರತ ದೇಶದ, ಕರ್ನಾಟಕದ್ದು ಮೂರು ಲಕ್ಷ ಕೋಟಿ ಬಜೆಟ್ ಅದ. ಇಷ್ಟು ರೊಕ್ಕ ಹೋದವ್ರ ಕೈಯಾಗ ನೀವು ಕೊಡ್ತೀರಿ ಅಂದ ಬಳಕ ಅವ್ರು ನಮ್ಮ ಧರ್ಮದವ್ರು ಇರ್ಲಿಲ್ಲ ಅಂದ್ರೆ ಯಾಕೆ ಹೋದ್ ಕೊಡ್ತೀರಪ್ಪ ನೀವು? ಇದನ್ನ ವಿಚಾರ ಮಾಡ್ಕೋಬೇಕು ನಾವು. ಹಿಂಗ ಒಂದ್ ವೇಳೆ ನಾವು ಹೋದಿವಿ ಅಂದ್ರ ಅವ್ರು ಓಪನ್ ಆಗಿ ಹೇಳ್ಬಿಟ್ಟ ಏನಂತೇಳಿ, ಎರಡ್ ಸಾವಿರದ ನಲವತ್ತೇಳಕ್ಕ ಭಾರತವನ್ನ ನಾವು ಹಸಿರಮಯ ಮಾಡ್ತೀವಿ ಅಂತ ಹೇಳ್ಯಾರ. ಈ ನೆಟ್ ವರ್ಷ ಅವ್ರು ಓಪನ್ ಆಗಿ ಹೇಳುವಾಗ ನಾವ್ಯಾಕೆ ಓಪನ್ ಆಗಿ ಮಾಡಬಾರ್ದು? ನಮ್ಮಲ್ಲಿ ಹರಿರಲ್ಲ ಒಂದ್ ತುಸು ಒಂದ್ ತುಸು ನಾವು ಗರಂ ಆಗ್ಬೇಕ. ಗರಂ ಆಗ್ಲಿಲ್ಲ ಅಂದ್ರೆ ಕೆಲಸ ಆಗಂಗಿಲ್ಲ. ಅರ್ಜುನ್ ಹಿಂಗ ತಣ್ಣಗಾಗಿದ್ದ, ಅವನು ಗರಂ ಮಾಡೋ ಸಲುವಾಗಿ ಭಗವದ್ಗೀತೆಯ ಉಪದೇಶವನ್ನು ಕೃಷ್ಣ ಪರಮಾತ್ಮ ಮಾಡ್ಬೇಕ. ಆದ್ದರಿಂದ ನಾವೆಲ್ಲರೂ ಕೂಡ ಅಂತಹ ಧರ್ಮವನ್ನು ಉಳಿಸೋಣ, ಬೆಳೆಸೋಣ. ನಾವಂತೂ ಕಾವಿನ ಹಾಕಿದ್ವಿ ಬಿಡ್ರಿ, ಭಗವಾನ್ ನಮ್ಮ ವಸ್ತ್ರ ಆಭೂಷಣನ ಆಗಿಬಿಟ್ಟೈತಿ. ಹಿಂಗಾಗಿ ನಾವು ಧರ್ಮಕ್ಕಾಗಿಯೇ ಹೋರಾಟ ಮಾಡುವಂಥವ್ರು. ನೀವು ಅರ್ಧಂಬರ್ಧ ಹಾಕಿರಿ, ನಿಮ್ದು ಸನ್ಯಾಸ ದೀಕ್ಷೆ ಆದಂಗ ಆಗೈತೆ, ತಲೆ ಮೇಲೆ ಹಾಕಿರಿ, ಶಾಲ್ ಹಾಕಿರಿ. ಇನ್ನು ಸಮಯ ಬಂತು ಅಂದ್ರೆ ಎಲ್ಲರೂ ಧ್ವಜ ಹಿಡಿದ ಹಿಂದೂಸ್ತಾನಕ್ಕಾಗಿ, ಹಿಂದೂ ಧರ್ಮಕ್ಕಾಗಿ, ಅಖಂಡ ಹಿಂದೂ ರಾಷ್ಟ್ರ ಸ್ಥಾಪನೆಗಾಗಿ ಹೋರಾಟ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.
ತಮ್ಮ ಅದ್ಭುತವಾದಂತಹ ವಿಚಾರಧಾರೆಗಳ ಮುಖಾಂತರ ನೈಜ ಹಿಂದುತ್ವದ ಪ್ರತಿಪಾದಕರಾಗಿರುವಂತಹ ಶ್ರೀಗಳವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಕಾರ್ಯಕ್ರಮದ ಅತ್ಯಂತ ಮುಖ್ಯವಾದಂತಹ ಘಟ್ಟ ನಮ್ಮ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂತಹ ಹಿರೇಮಠದ ಶ್ರೀ ವೀರೇಶ್ವರ ದೇವರವರಿಂದ ಪ್ರತಿಜ್ಞಾವಿಧಿ ಸಮಾರಂಭ ನಡೀತಾ ಇದೆ.
ಒಂದೆರಡು ನಿಮಿಷ ಎರಡು ಮಾತು ಹೇಳಿ.
ಈ ಪ್ರತಿಜ್ಞಾವಿಧಿ ಸಮಾರಂಭ ನಡೆಯುವಂತಹ ಸಂದರ್ಭದಲ್ಲಿ ಎಲ್ಲರೂ ಎದ್ದು ನಿಂತು ತಮ್ಮ ಬಲಗೈ ಮತ್ತು ಬಲಗಾಲನ್ನ ಮುಂದೆ ಚಾಚಿ ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸಬೇಕು. ಈಗ ಒಂದ್ ಸ್ವಲ್ಪ ಸಭೆಯನ್ನು ಉದ್ದೇಶಿಸಿ ಶ್ರೀಗಳು ಮಾತಾಡ್ತಾರೆ, ಆಮೇಲೆ ಪ್ರತಿಜ್ಞಾ ವಿಧಿ ಬೋಧನೆ ಮಾಡ್ತಾರೆ. ಆಮೇಲೆ ವಂದೇ ಮಾತರಂ ಗೀತೆ ಆಗ್ತಾ ಇದೆ. ಆ ಗೀತೆಯ ನಂತರ ಅದ್ಭುತವಾದಂತಹ ಸಂಭಾಜಿ ರಾಜ ಮಹಾರಾಜನ ಜೀವನ ಚರಿತ್ರೆ ಕುರಿತು ಸಾಂಸ್ಕೃತಿಕ ಕಾರ್ಯಕ್ರಮ ಮೂಡಿ ಬರಲಿದೆ. ಆಮೇಲೆ ಕಾರ್ಯಕ್ರಮ ಕೊನೆಗೊಳ್ಳುತ್ತೆ.
ಹಾನಗಲ್ಲ ಗುರುಕುಮಾರ ಮಹರ್ಷಿ ಯೋಗಿಗಳನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಆರಾಧ್ಯ ಗುರುಗಳನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ತೆಲಸಂಗ ಗ್ರಾಮದಲ್ಲಿ ನಡೆದಿರ್ತಕ್ಕಂತಹ ವಿರಾಟ್ ಹಿಂದೂ ಸಮಾವೇಶ, ಈ ಸಮಾವೇಶದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಬೀಳೂರಿನ ವಿರಕ್ತ ಮಠದ ಪರಮ ಪೂಜ್ಯರಲ್ಲಿ ಅನೇಕ ದೇಶೀಯ ವಿಚಾರಗಳನ್ನು ಇಟ್ಟುಕೊಂಡು ನಿರ್ಗಳವಾಗಿ ಒಂದು ಗಂಟೆಗಳ ಕಾಲ ಮಾತನಾಡಿರ್ತಕ್ಕಂತಹ ಶ್ರೀ ರವೀಂದ್ರಜಿ ಅವರಲ್ಲಿ, ಕಾಪ್ಸೆ ಡಾಕ್ಟರ್ ಅವರಲ್ಲಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಸೇರಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಸಾಕಷ್ಟು ವಿಷಯಗಳು ಚರ್ಚೆಯಾಗಿದ್ದಾವೆ. ಸಿದ್ದಯ್ಯ ಪ್ರಾಣಿಕರು ಒಂದು ಕಡೆ ಹೇಳ್ತಾರೆ ತಮ್ಮ ವಚನದಲ್ಲಿ, ಆರೋಗ್ಯ ಬೇಕು, ಆರೋಗ್ಯ ಸೂತ್ರಗಳ ಪಾಲನೆ ಬೇಡ, ಸಂಸಾರದ ಸುಖ ಬೇಕು, ಸಂಸಾರದ ಹೊಣೆ ಬೇಡ, ಅಧಿಕಾರ ಬೇಕು, ಕರ್ತವ್ಯದ ನಿರ್ವಹಣೆ ಬೇಡ, ಜನರ ಮತಗಳು ಬೇಕು, ಜನಹಿತ ಸಾಧನೆ ಬೇಡ, ಶಾಸನ ರಕ್ಷೆ ಬೇಕು, ಶಾಸನದ ರಕ್ಷಣೆ ಬೇಡ, ವಿಶ್ವವಿದ್ಯಾಲಯದ ಪದವಿ ಬೇಕು, ಅಧ್ಯಯನ ಬೇಡ ಅಂತಕ್ಕಂತಹ ಮಾತುಗಳನ್ನು ಹೇಳ್ತಾರೆ. ಮುಂದುವರೆದು ತಮ್ಮ ವಚನದ ಸಾಲಿನೊಳಗೆ ಹೇಳ್ತಾರೆ ಬಹಳ ಅರ್ಥಪೂರ್ಣವಾಗಿ ನಮ್ಗೆಲ್ಲರಿಗೂ ಮನವರಿಕೆ ಆಗೋಂಗ ಮುಂದಿನ ಸಾಲಿನೊಳಗೆ ಏನ್ ಹೇಳ್ತಾರ ಅಂತಂದ್ರೆ, ಧರ್ಮ ನೀಡುವ ಫಲ ಬೇಕು, ಧರ್ಮಾಚರಣೆ ಬೇಡ ಅನ್ನುವಂತಹ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ಸಂದೇಶವನ್ನು ಕೊಡ್ತಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೇಳ್ತೀವಿ. ಈಗ ಬೀಳೂರು ಆಚಾರ್ಯ ಹೇಳಿದ್ರು, ಕೇಸರಿ ಶಾಲ, ತಲೆ ಮ್ಯಾಗ ಟೊಪ್ಪಿಗೆ ಮತ್ತೆಲ್ಲ ಇವನ್ನೆಲ್ಲ ಹಾಕೋತೀವಿ ನಾವು. ವಿರಾಟ್ ಹಿಂದೂ ಸಮಾವೇಶ ಆಗಿರ್ಬೋದು, ಯಾವುದೇ ಧರ್ಮದ ಸಮಾವೇಶ ಆಗಿರ್ಬೋದು, ಇವುಗಳನ್ನೆಲ್ಲ ಹಾಕೋತೀವಿ. ಆದ್ರೆ ಬಾಯಿ ನೋಡ್ರ ಕುಂಕುಮ ಬಟ್ಲಾಗಿರ್ತೈತಿ ರವೀಂದ್ರ ಅವರು. ನಮ್ಮ ಯುವಕರು ಏನ್ ಮಾಡ್ಬೇಕಾಗಿತ್ತು ಅದನ್ನ ಮಾಡ್ತಾ ಇಲ್ಲ. ಸಾಯಂಕಾಲ ಆಯ್ತಂದ್ರ ಮನೆಗಳನ್ನ ಬಿಟ್ಟು ಬೇರೆ ಕಡೆ ಎಲ್ಲೋ ಹೆಜ್ಜೆ ಇಡಾಕತ್ ಬಿಟ್ಟಿವಿ. ಆಮೇಲೆ ಮನೆ ಮನೆ ತಾನೇ ಬೆಳಗಾವದಲ್ಲಿ ನಡೆದಿರ್ತಕ್ಕಂತಹ ಒಂದು ದುರಂತ ಏನಂತಂದ್ರೆ, ನಮ್ಮ ಧರ್ಮದಲ್ಲಿರ್ತಕ್ಕಂತಹ ಯುವಕರನ್ನ ಸೆಳೆದು ಗಾಂಜಾ ಅಫೀಮಕ್ಕೆ ಅವರನ್ನ ಒಳಗಾಗಿಸಿ ಅವರನ್ನ ಪೂರ್ಣವಾಗಿ ವ್ಯಸನರನ್ನಾಗಿ ಮಾಡಿ ನಮ್ಮ ಯುವಕರನ್ನ ಕುಂದಿಸ್ತಕ್ಕಂತಹ ಒಂದು ಬಹುದೊಡ್ಡ ಷಡ್ಯಂತ್ರ ಈ ಸಮಾಜದೊಳಗ ನಡೀತಾ ಇದೆ.
ಅದನ್ನೆಲ್ಲವನ್ನ ಅರಿತುಕೊಂಡು ನಾವು ಎಚ್ಚೆತ್ಕೋಬೇಕಾಗಿದೆ. ಪಾಲಕರಾಗಿರ್ತಕ್ಕಂಥವ್ರು ನಿಮ್ಮ ಮಕ್ಕಳ ಕಡೆ ನೀವು ಗಮನ ಕೊಡ್ಬೇಕಾಗಿರ್ತಕ್ಕಂತಹದ್ದು ಬಹಳ ಅಮೂಲ್ಯವಾಗಿರ್ತಕ್ಕಂತಹದ್ದು. ಈ ದೇಶ ಹಾಗೆ ಹುಟ್ಟುಕೊಂಡಿಲ್ಲ, ಸುಮಾರು ಸಾವಿರ ಸಾವಿರ ವರ್ಷಗಳ ಇತಿಹಾಸ ಇದೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಶ್ರೀಕೃಷ್ಣ ದೇವರಾಯ ಅಂತಕ್ಕಂತಹ ರಾಜ ಈ ದೇಶದಲ್ಲಿ ಆಗಿ ಹೋದ. ಶ್ರೀಕೃಷ್ಣ ದೇವರ ಕಾಲದೊಳಗ ನಾವೆಲ್ಲ ಈಗಿನ ಕಾಲದೊಳಗ ಬಂಗಾರ ತಗೋಬೇಕಂತಂದ್ರ ಬಹಳ ಕಷ್ಟ ಐತಿ. ದೀಡ್ ಲಾಖ ದಾಟಿ ಒಂದ್ ಲಕ್ಷದ ಅರವತ್ ಸಾವಿರ ಸಮೀಪ ಸಮೀಪ ಹೋಗ್ಬಿಟ್ಟೈತಿ. ಈಗ ಅವಾಗಳದಂತರೂ ಬಹಳ ಕಷ್ಟ ಐತಿ. ಅವಾಗಿನ ಕಾಲದೊಳಗ ಶ್ರೀಕೃಷ್ಣ ದೇವರಾಯನ ಕಾಲದೊಳಗ ಮುತ್ತು ರತ್ನಗಳನ್ನ ಸೇರ್ ಸೇರಿ ಅಳಿತಿದ್ರ ಅಂತಂದ್ರ ನಮ್ಮ ಭಾರತ ದೇಶದ ಶ್ರೀಮಂತಿಕೆ ಎಷ್ಟಿದೆ ಅಂತಕ್ಕಂಥದನ್ನ ನಾವೆಲ್ಲ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಆ ನಿಟ್ಟಿನೊಳಗ ಶ್ರೀಕೃಷ್ಣ ದೇವರಾಯ ಸ್ಥಾಪನೆ ಮಾಡಿರ್ತಕ್ಕಂತಹ ಹಂಪಿ ಸಾಮ್ರಾಜ್ಯದೊಳಗ ಅಲ್ಲಿ ಅದ್ಭುತವಾಗಿರ್ತಕ್ಕಂತಹ ದೇವಸ್ಥಾನಗಳನ್ನ, ವಿನ್ಯಾಸಗಳನ್ನ ನಿರ್ಮಾಣ ಮಾಡಿದ್ದಾರೆ. ನಮ್ಮ ದೇಶದ ಗುಡಿಗಳ ಸಂಸ್ಕೃತಿ ಎಂತಾದಿದೆ ಅಂತಂದ್ರ, ಕಲ್ಲನ್ನು ಮುಟ್ಟಿದ್ವಿ ಅಂತಂದ್ರ ಸಪ್ತ ಸ್ವರಗಳನ್ನ ಹೊಮ್ಮಿಸ್ತಕ್ಕಂತಹ ದೇಶ ಯಾವ್ದಾದ್ರು ಅಂತಂದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ಅಂತಕ್ಕಂಥದನ್ನ ನಾವ್ ಯಾರೂ ಮರಿಬಾರ್ದು. ಬರೇ ನೋಡ್ರಿ, ನೀವು ಕಲ್ಲು ಮುಟ್ಟಿದ್ವಿ ಅಂತಂದ್ರ ಸರಿಗಮ ಪದನಿಸ ಅಂತಕ್ಕಂತಹ ಸ್ವರವನ್ನ ಹೊಮ್ಮಿಸ್ತಕ್ಕಂತಹ ರಾಷ್ಟ್ರ ಅದು ನಮ್ಮ ಕರ್ನಾಟಕದೊಳಗೆ ಇರ್ತಕ್ಕಂತಹ ಹಂಪಿಯ ದೇವಸ್ಥಾನದೊಳಗ ನಾವೆಲ್ಲ ಕಾಣ್ತಿದೀವಿ ಅಂತಕ್ಕಂಥದನ್ನ ನಾವ್ ಯಾರೂ ಮರಿಬಾರದು. ಮನೆ ಮನೆ ತಾನೇ ಒಬ್ಬ ನಮ್ಮ ದೇಶದೊಳಗಿರ್ತಕ್ಕಂತಹ ರಾಜಮನೆತನದ ತಾಯಿ ದೇಹವನ್ನು ಬಿಟ್ಲು, ಕಾಮಾಕ ಸುಂದರಿ ಅಂತ ಹೇಳಿ. ಜನವರಿ ಹನ್ನೆರಡನೇ ತಾರೀಕು ಆ ತಾಯಿ ತನ್ನ ಪ್ರಾಣವನ್ನು ಬಿಟ್ಲು. ಈ ತಾಯಿಯ ಅದ್ಭುತವಾಗಿರ್ತಕ್ಕಂತಹ ಸಮಾಜಕ್ಕೆ ಕೊಡುಗೆ ಅಂತದಿದೆ ಅಂತಂದ್ರೆ, ಹತ್ತೊಂಬತ್ ನೂರ ಅರವತ್ತೆರಡರೊಳಗೆ ಭಾರತ ಮತ್ತು ಚೀನಾ ದೇಶದ ಮಧ್ಯದೊಳಗ ಯುದ್ಧ ನಡೆದಿತ್ತು. ಯುದ್ಧ ನಡೆದಂತಹ ಸಂದರ್ಭದೊಳಗ ಈ ದೇಶಕ್ಕೋಸ್ಕರ ಏನ್ ಮಾಡ್ಬೇಕು ಅನ್ನುವಂತಹ ಆ ತಾಯಿ ವಿಚಾರಕ್ಕೊಳಗಾದಾಗ ತನ್ನ ರಾಜಮನೆತನದ ಸುಮಾರು ಆರ್ನೂರು ಕೆಜಿ ಬಂಗಾರವನ್ನ ಈ ದೇಶಕ್ಕಾಗಿ ಅರ್ಪಣೆ ಮಾಡಿರ್ತಕ್ಕಂತಹ ಒಬ್ಬ ತಾಯಿ ಅದು ನಮ್ಮ ದೇಶದೊಳಗಿರ್ತಕ್ಕಂತಹ ಕಾಮಾಕ್ಷ ಸುಂದರಿ. ಆರ್ನೂರು ಕೆಜಿ ಬಂಗಾರ ಕೊಡುವುದ್ರ ಜೊತೆಗೆ ಸುಮಾರು ತೊಂಬತ್ತು ಎಕರೆ ಭೂಮಿ ದಾನವನ್ನ ಆ ತಾಯಿ ಮಾಡಿದ್ದು. ಅಂತ ಎಲ್ಲ ತಾಯಂದ್ರ ಆದರ್ಶಗಳನ್ನ ನಾವೆಲ್ಲರೂ ಕೂಡ ಪರಿಪಾಲನೆ ಮಾಡೋಣ ಅನ್ನುವಂತಹ ವಿಚಾರವನ್ನ ವೇದಿಕೆ ಮೂಲಕ ನಿಮ್ಗೆಲ್ಲ ವ್ಯಕ್ತಪಡಿಸ್ತಾ, ಸುಮಾರು ಒಂದು ಶತಮಾನಗಳ ಹಿಂದೆ ಜರ್ಮನ್ ದೇಶದೊಳಗ ಒಬ್ಬ ತತ್ವಜ್ಞಾನಿ ಆಗಿ ಹೋದ ಮ್ಯಾಕ್ಸ್ ಮುಲ್ಲರ್ ಅಂತಕ್ಕಂಥ ಹೆಸರನ್ನು ನೀವೆಲ್ಲ ಕೇಳಿರ್ಬೋದು. ಈ ದೇಶದೊಳಗ ಅಂತಹ ಭಾಷೆಗೆ ತಾಕತ್ತಿದೆ ಅಂತಂದ್ರೆ ಸಂಸ್ಕೃತ ಭಾಷೆಯನ್ನ ಜರ್ಮನ್ ದೇಶದೊಳಗೆ ಇದ್ದುಕೊಂಡು ಮೂವತ್ತು ವರ್ಷಗಳ ಕಾಲ ಸಂಸ್ಕೃತವನ್ನ ಕಲಿತು ಆ ಸಂಸ್ಕೃತ ಭಾಷೆಯನ್ನ ಜರ್ಮನ್ ಭಾಷೆಗೆ ತರ್ಜುಮೆ ಮಾಡಿರ್ತಕ್ಕಂತಹ ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಮ್ಯಾಕ್ಸ್ ಮುಲ್ಲರ್. ಯಾಕೆ ಆ ವ್ಯಕ್ತಿ ನಮ್ಮ ದೇಶದ ಸಂಸ್ಕೃತ ಭಾಷೆಯನ್ನ ತನ್ನ ದೇಶದ ಜರ್ಮನ್ ಭಾಷೆಗೆ ತರ್ಜುಮೆ ಮಾಡಿದ ಅಂತಂದ್ರೆ ಆ ಸಂಸ್ಕೃತದೊಳಗ ಅನೇಕ ಶಕ್ತಿಯ ವಿಷಯಗಳಿದಾವೆ, ಯೋಗದ ವಿಷಯಗಳಿದಾವೆ, ಅನೇಕ ಒಳ್ಳೆ ಒಳ್ಳೆ ವಿಚಾರಗಳನ್ನ ಹೊಂದಿರತಕ್ಕಂತ ಒಂದು ನಮ್ಮ ದೇಶದ ಸಮೃದ್ಧಿಯಾಗಿರ್ತಕ್ಕಂಥ ಭಾಷೆ ಅದು ಸಂಸ್ಕೃತ ಭಾಷೆ. ನೀವೆಲ್ಲ ವಿಕಿಪೀಡಿಯಾದೊಳಗ ಹೊಡೆದ್ ನೋಡ್ಬೋದು ನೀವು. ನಾಸಾ ಅಂತಕ್ಕಂತಹ ಒಂದು ಸೌರ ನೌಕೆಯ ಪ್ರದೇಶ ಇದೆ ಅಮೇರಿಕಾದೊಳಗೆ ಬರ್ತಕ್ಕಂತಹ ನಾಸಾ. ಆ ನಾಸಾದೊಳಗೆ ಕೆಲಸ ಮಾಡತಕ್ಕಂತ ಸಾವಿರಾರು ವಿಜ್ಞಾನಿಗಳು ನಮ್ಮ ದೇಶದ ಸಂಸ್ಕೃತದ ಶ್ಲೋಕಗಳನ್ನ ಬಳಸಿಕೊಂಡು ಎಷ್ಟೋ ಸಂಶೋಧನೆಗಳನ್ನ ಇತ್ತೀಚಿನ ದಿನಮಾನದೊಳಗ ಮಾಡ್ತಾ ಇದ್ದಾರೆ ಅಂತಕ್ಕಂತಹ ಮಾಹಿತಿ ನಾವೆಲ್ಲ ಸುದ್ದಿ ಮೂಲಕ ತಿಳಿದುಕೊಳ್ತಾ ಇದ್ದೇವೆ. ಆ ನಿಟ್ಟಿನೊಳಗ ನಮ್ಮ ಯುವಕರು, ನಮ್ಮ ಎಲ್ಲ ನಾಡಿನ ಜನತೆ ನಮ್ಮ ಧರ್ಮವನ್ನ ಅರಿತುಕೊಳ್ಳೋಣ, ನಮ್ಮ ಶ್ಲೋಕಗಳನ್ನ ತಿಳಿದುಕೊಳ್ಳೋಣ, ನಮ್ಮ ವಚನಗಳನ್ನ ತಿಳಿದುಕೊಳ್ಳೋದ್ರ ಮೂಲಕ ಈ ದೇಶವನ್ನ ಸಮೃದ್ಧಿಯನ್ನಾಗಿ ಮಾಡೋದ್ರ ಕಡೆಗೆ ಹೆಜ್ಜೆ ಇಡೋಣ ಅನ್ನುವಂತಹ ವಿಚಾರವನ್ನ ವೇದಿಕೆ ಮೂಲಕ ನಿಮ್ಗೆಲ್ಲ ವ್ಯಕ್ತಪಡಿಸ್ತಾ ಒಂದೇ ಒಂದು ಮಾಹಿತಿಯನ್ನು ಹೇಳಿ ನಿಮ್ಗೆಲ್ಲ ಪ್ರತಿಜ್ಞಾ ವಿಧಿಯನ್ನು ಹೇಳ್ತೀನಿ. ವಿರಾಟ ಹಿಂದೂ ಸಮ್ಮೇಳನ, ಈ ಸಮ್ಮೇಳನಕ್ಕೊಂದು ಹಿನ್ನೆಲೆ ಇದೆ. ಈ ಸಮ್ಮೇಳನ ಸುಮಾರು ಹತ್ತೊಂಬತ್ ನೂರ ಅರವತ್ತಾರರಲ್ಲಿ ಪ್ರಾರಂಭವಾಗಿರ್ತಕ್ಕಂತಹ ಸಮಾವೇಶ. ಇದು ಉತ್ತರ ಪ್ರದೇಶದ ಪ್ರಯಾಗರಾಜದೊಳಗ ಮೊಟ್ಟ ಮೊದಲನೇ ಸಮಾವೇಶ ಜರುಗಿತು ಅಂತಕ್ಕಂತಹ ಮಾಹಿತಿ ನಮಗ ಸುದ್ದಿ ಮೂಲಕ ತಿಳಿತೈತಿ. ಇನ್ನೊಂದು ವಿಶೇಷ ಅಂತಂದ್ರೆ ನಮ್ಮ ದೇಶದ ಆಚೆಗೂ ಕೂಡ ಅದ್ಭುತವಾಗಿರ್ತಕ್ಕಂತಹ ಸಮಾವೇಶ ವಿರಾಟ್ ಹಿಂದೂ ಸಮಾವೇಶ ಎಲ್ಲಿ ನಡೀತಂದ್ರೆ ಇಂಗ್ಲೆಂಡ್ ದೇಶದ ಲಂಡನ್ ಒಳಗ ವಿರಾಟ ಹಿಂದೂ ಸಮಾವೇಶ ನಡೀತದೆ. ಯಾವ ಕಾರಣಕ್ಕಾಗಿ ನಡೀತಂತಂದ್ರೆ ಹತ್ತೊಂಬತ್ ನೂರ ಎಂಬತ್ತೊಂದರಲ್ಲಿ ತಮಿಳುನಾಡಿನೊಳಗ ಭಾರಿ ದೊಡ್ಡ ಪ್ರಮಾಣದೊಳಗ ಮತಾಂತರ ನಡೀತು. ಆ ಮತಾಂತರವನ್ನ ತಡೆಗಟ್ಟೋಸ್ಕೋಸ್ಕರ ಅಲ್ಲಿರ್ತಕ್ಕಂತಹ ಡಾಕ್ಟರ್ ಕರಣ್ ಸಿಂಗ್ ಅಂತಕ್ಕಂತಹ ಒಬ್ಬ ವ್ಯಕ್ತಿ ಹತ್ತೊಂಬತ್ ನೂರ ಎಂಬತ್ತೊಂದರೊಳಗ ಲಂಡನ್ನಿನಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂತಹ ಸಮಾವೇಶವನ್ನ ಕೈಗೊಳ್ತಾನೆ. ಆ ಸಮಾವೇಶ ಎಲ್ಲ ಜನರು ನೋಡ ನನಗ ಬಹಳ ಬೇಸರ ಅನ್ಸುತ್ತೆ. ಆ ಸಮಾವೇಶದೊಳಗ ಸಾಗರದಾಚೆ ದಾಟಿ ಹೋಗಿರ್ತಕ್ಕಂಥ ಎಷ್ಟು ಜನ ಆ ಸಮಾವೇಶದೊಳಗ ಸೇರಿದ್ರಂತಂದ್ರ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಹತ್ತೊಂಬತ್ ನೂರ ಎಂಬತ್ತೊಂದನೇ ಇಸ್ವಿ ಒಳಗ ಲಂಡನ್ದೊಳಗ ವಿರಾಟ ಹಿಂದೂ ಸಮಾವೇಶವನ್ನ ಬಹಳ ಅದ್ದೂರಿಯಾಗಿ ನಡೆಸಿದ್ರು ಅಂತಕ್ಕಂತ ಮಾಹಿತಿ ನಮಗ ಈ ಸುದ್ದಿ ಮೂಲಕ ತಿಳಿದು ಬರ್ತೈತಿ. ಆ ನಿಟ್ಟಿನೊಳಗ ನಾವೆಲ್ಲ ಬಹಳಷ್ಟು ಎಚ್ಕೊ ಎಚ್ಚೆತ್ಕೋಬೇಕಾಗೈತಿ. ಸರ್ ಅವ್ರು ಕೇಳ್ತಾ ಇದ್ದಾರೆ ಇಂಚಿಗೇರಿ ಸರ್ ಅವ್ರಿಗೆ, ಸರ್ ಯಾಕ್ರಿ ನೀವು ಒಂದಿಷ್ಟು ಅನೌನ್ಸ್ ಮಾಡಿ ಇನ್ನಷ್ಟು ಜನ ಕುಂಡ್ರಿಸ್ಬೇಕಾಗಿತ್ತು ಅಂತಕ್ಕಂತಹ ಮಾತುಗಳನ್ನ ಅವ್ರಿಗೆ ಹೇಳ್ತಾ ಇದ್ದೆ. ಅವ್ರು ಹೇಳಿದ್ರೆ ಏನ್ರಿ, ಮುಂಜಾನೆ ಹಿಡ್ದ ಜನ ಈ ಶೋಭಾಯಾತ್ರೆ ಎಲ್ಲರೊಳಗ ದಣದ ದಣದ ಸುಸ್ತ.
ಆಗ್ಯಾರೋ, ಅದಕ್ಕೆ ಹೋಗ್ಯಾರೋ ಅನ್ನುವಂತಹ ಮಾತುಗಳನ್ನ ಹೇಳಿದ್ರು. ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನೀವೆಲ್ಲ ದಕ್ಷಿಣ ಆಫ್ರಿಕಾ ಅಂತಕ್ಕಂತಹ ಹೆಸರನ್ನು ಕೇಳಿರ್ಬೋದು. ಆ ರಾಷ್ಟ್ರದೊಳಗೆ ಒಬ್ಬ ವ್ಯಕ್ತಿಯಾಗಿ ಹೋದ ನೆಲ್ಸನ್ ಮಂಡೇಲಾ ಅಂತಕ್ಕಂತಹ ಒಬ್ಬ ವ್ಯಕ್ತಿ. ಆ ವ್ಯಕ್ತಿಯ ವಿಚಿತ್ರ ವಿಶಿಷ್ಟ ವ್ಯಕ್ತಿತ್ವ ಎಂತ ಅಂತಂದ್ರ ಮೂರು ಬೈ ಆರು ಅಡಿ ಜಾಗದೊಳಗ ಇಪ್ಪತ್ತೇಳು ವರ್ಷಗಳ ಕಾಲ ದೇಶದಲ್ಲಿರ್ತಕ್ಕಂತಹ ಕರಿಯರಿಗೆ ಒಂದು ಸ್ವಾತಂತ್ರ್ಯ ಸಿಗುವಕ್ಕೋಸ್ಕರ ದುಡಿದಿರ್ತಕ್ಕಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ ಅದು ನೆಲ್ಸನ್ ಮಂಡೇಲಾ ಅಂತಕ್ಕಂಥದನ್ನ ನಾವ್ ಯಾರೂ ಮರಿಬಾರ್ದು. ಅಂತಹ ವ್ಯಕ್ತಿಗಳ ಆದರ್ಶಗಳನ್ನ ನಾವೆಲ್ಲ ಅಳವಡಿಸಿಕೊಳ್ಳೋದ್ರ ಮೂಲಕ ನಮ್ಮ ಧರ್ಮವನ್ನ ಕಟ್ಟೋಣ ಅನ್ನುವಂತ ವಿಚಾರವನ್ನ ಈ ವೇದಿಕೆ ಮೂಲಕ ನಿಮ್ಗೆಲ್ಲ ತಿಳಿಪಡಿಸ್ತಾ, ಇಲ್ಲಿ ಎಲ್ಲ ಸೇರಿ ಬಹಳಷ್ಟು ಸಂಘಟನೆಗಳೆಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದಿರಿ ಅಂತಕ್ಕಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಈಗ ಪ್ರತಿಜ್ಞಾ ವಿಧಿಯನ್ನು ಹೇಳ್ತೀನಿ. ತಾವೆಲ್ಲರೂ ಎದ್ದು ನಿಂತ್ಕೋಬೇಕು, ಬಲಗಾಲನ್ನು ಮುಂದೆ ಮಾಡ್ಬೇಕು, ಕೈಯನ್ನು ಮುಂದೆ ಚಾಚಬೇಕು. ನಾ ಹೇಳಿದ ರೀತಿಯಾಗಿ ನೀವೆಲ್ಲರೂ ಕೂಡ ಹೇಳ್ರಿ ಅಂತಕ್ಕಂತಹ. ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ.
ಜೈ ಮಾತರಂ ಮಾತರಂ.
ವರ್ಷಕ್ಕೆ ಕನಿಷ್ಠ ಹೇಳ್ಬೇಕು ನೀವೆಲ್ಲ, ಹೇಳ್ಬೇಕು ನೀವೆಲ್ಲರೂ.
ವರ್ಷಕ್ಕೆ ಕನಿಷ್ಠ
ವರ್ಷಕ್ಕೆ ಕನಿಷ್ಠ
ವರ್ಷಕ್ಕೆ ಕನಿಷ್ಠ
ಒಂದು ಗಿಡವನ್ನ ಹಚ್ಚಿ
ಒಂದು ಗಿಡವನ್ನ ಹಚ್ಚಿ ಪೋಷಣೆ ಮಾಡುತ್ತೇನೆ.
ಪೋಷಣೆ ಮಾಡುತ್ತೇನೆ. ನಾನು ಹಿಡದ ಎರಡನೇದು, ಪ್ಲಾಸ್ಟಿಕ್ ಬಳಕೆ ನಿಷೇಧಿಸುತ್ತೇನೆ.
ಪ್ಲಾಸ್ಟಿಕ್ ಬಳಕೆ ನಿಷೇಧಿಸುತ್ತೇನೆ.
ಮೂರನೇದು, ಸಮಾಜದಲ್ಲಿನ ಉಚ್ಚ ನೀಚ
ಸಮಾಜದಲ್ಲಿನ ಉಚ್ಚ ನೀಚ
ಭೇದವನ್ನ ಪಾಲಿಸುವುದಿಲ್ಲ.
ಭೇದವನ್ನ ಪಾಲಿಸುವುದಿಲ್ಲ.
ನಾಲ್ಕನೇದು, ಸ್ಥಾನಿಕ ಉತ್ಪಾದನೆ
ಸ್ಥಾನಿಕ ಉತ್ಪಾದನೆ
ಅಥವಾ ಸ್ವದೇಶಿ ವಸ್ತುಗಳನ್ನ
ಅಥವಾ ಸ್ವದೇಶಿ ವಸ್ತುಗಳನ್ನ ಮಾತ್ರ ಬಳಸುತ್ತೇನೆ.
ಮಾತ್ರ ಬಳಸುತ್ತೇನೆ. ಐದನೇ, ನನ್ನ ಮನೆಯಿಂದಲೇ
ನನ್ನ ಮನೆಯಿಂದಲೇ
ಎಲ್ಲ ಬದಲಾವಣೆ ಆರಂಭ
ಎಲ್ಲ ಬದಲಾವಣೆ ಆರಂಭ
ಎಂದು ಈ ಮೂಲಕ ಭಾರತ ಮಾತೆಯ
ಎಂದು ಈ ಮೂಲಕ ಭಾರತ ಮಾತೆಯ
ಸಮ್ಮುಖದಲ್ಲಿ ಪ್ರತಿಜ್ಞೆ ಮಾಡುತ್ತೇನೆ.
ಸಮ್ಮುಖದಲ್ಲಿ ಪ್ರತಿಜ್ಞೆ ಮಾಡುತ್ತೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ.
ಜೈ ಜೈ ಮಾತರಂ ಮಾತರಂ.